ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ ನೋಡಿ ಫ್ರೆಂಡ್ಸ್. ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮಗೆ ಭಾಳ ದಿನದಿಂದ ನೀವು ಕೇಳಾಕುಂತಿದ್ರಿ, ಕಮೆಂಟ್ ಬಾಕ್ಸಾಗ ಕಮೆಂಟು ಹಾಕಿರಿ ಭಾಳ ಜನ. ಏನಂದ್ರೆ ಭಾಳ ಜನ ಏನು ಹಾಕಿರಿ ಅಂದ್ರೆ, ನೀವು ಆರಿ ವರ್ಕು ಮಷಿನ್ ವರ್ಕು ಮಾಡ್ತೀರಲ್ಲ, ನೀವು ಬ್ಲೌಸ್ಗೆ ಹೆಂಗೆ ಮಾರ್ಕ್ ಮಾಡ್ಕೋತೀರಿ ಅಕ್ಕ, ನಮಗೂ ತೋರಿಸ್ಕೊಡ್ರಿ ಅಂತ ಕೇಳಿದ್ರಿ. ಅದನ್ನ ತೋರಿಸ್ಕೊಡ್ಲಿಕ್ಕಂತ ಈ ಒಂದು ವಿಡಿಯೋ ತಂದೆ ನೋಡಿರಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ ನೀವು, ಭಾಳ ಇಂಟ್ರೆಸ್ಟಿಂಗ್ ವಿಡಿಯೋ ಐತ್ರಿ. ನಿಮ್ಗೆ ಭಾಳ ಈಸಿಯಾಗಿ ಮಾರ್ಕಿಂಗ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಒಂದು ಸೀರೆ ಐತ್ರಿ. ಸೀರೆ ಬ್ಲೌಸು ಎರಡೂ ಅದಾವೆ ನೋಡ್ರಿ. ಎಷ್ಟು ಚಂದ ಕಲರ್ ಕಾಂಬಿನೇಷನ್ ಐತಂದ್ರಿ. ಇದಕ್ಕೆ ದಾರ ನೋಡ್ರಿ, ಸೀರೆ ಕಲರ್ನ ತೊಗೊಂಬಂದೇನ್ರಿ ಈ ಬ್ಲೌಸಿಗೆ. ಈ ಬ್ಲೌಸು ಜಾಂಬ್ಳಿ ಕಲರ್ ಐತೆ ನೋಡ್ರಿ. ಆಮೇಲೆ ನಾನು ಈಗ ಮಷಿನ್ ವರ್ಕ್ ಮಾಡತ್ತೆ ಅಂದ್ರೆ ಬೇರೆ ದಾರ ತೊಗೊಂಡಿರ್ತೇನೆ ರೀ. ಈಗ ಕಂಪ್ಯೂಟರ್ ಮಷೀನಿಗೆ ದಾರ ಹಾಕ್ತೇವಲ್ರಿ, ಆ ದಾರನ ತೊಗೊಂಡಿರ್ತೇನೆ ರೀ. ಈ ದಾರ ಈಗ ನಾನು ಅಲ್ಲಿ ಹೋಗಿ ತರಲಿಕ್ಕೆ ಟೈಮ್ ಆಗ್ತೈತಿ ಅಂತ ಹೇಳಿ ಅಂದು ಇಲ್ಲೇ ನಾನು ಚಲೋ ಕಂಪ್ನಿದು ನೋಡಿರಿ, ಚಲೋ ಕಂಪ್ನಿದು ದಾರಾನ ಈ ಕಲರಿಂದ ತೊಗೊಂಡೇನಿ ರೀ, ಸೀರೆ ಕಲರ್ ರೀ. ಈ ಒಂದು ಬ್ಲೌಸ್ಗೆ ನಾನು ಇದ ಒಂದು ದಾರದ್ಲೇನ ಈ ದಾರ ಮತ್ತು ಬ್ಲೌಸಿನ ದಾರ ಎರಡೂ ಮಿಕ್ಸ್ ಮಾಡಿ ನಾನು ವರ್ಕ್ ಮಾಡ್ಲಿಕ್ಕತ್ತೇನೆ ರೀ. ವರ್ಕ್ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ಬೇಕು ರೀ, ಬ್ಲೌಸಿಗೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಲ್ರಿ. ಅವ್ರದ್ದು ಫುಲ್ ಲೆಂತ್ ಎಷ್ಟು ಐತಿ, ಅವ್ರದ್ದು ಬ್ಯಾಕ್ ನೆಕ್ ಎಷ್ಟು ಇಡಬೇಕು, ಫ್ರಂಟ್ ನೆಕ್ ಎಷ್ಟು ಇಡಬೇಕು, ಸ್ಲೀವ್ಸ್ ಎಷ್ಟು ಇಡ್ಕೋಬೇಕು ಅಂತ ಹೇಳಿ ಮಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ವರ್ಕ್ ಮಾಡ್ಬೇಕ್ರಿ. ಇದ ಡೌಟ್ ಭಾಳ ಜನಕ್ಕಿತ್ತು ನೋಡ್ರಿ, ಅದನ್ನ ತೋರ್ಸ್ಲಿಕ್ಕತ್ತೇನು ರೀ ನಾನೀಗ. ಅದನ್ನು ತೋರ್ಸ್ಲಕ್ಕಂತ ಈ ಒಂದು ವಿಡಿಯೋ ತಂದೇನಿ ರೀ. ನೀವು ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಮತ್ತು ಭಾಳ ಈಸಿಯಾಗಿ ಹೇಳ್ಕೊಡ್ತೇನೆ ರೀ ನಾನು. ನೋಡ್ರಿ, ಈಗ ಬ್ಲೌಸ್ ಒಳಗೆ ಹಿಂಗಿರ್ತೈತೆ ರೀ. ಬ್ಲೌಸ್ ಪೀಸ್ ನಾವು ತೊಗೊಂಡಿನ್ರಿ ಸೀರೆದು, ಅದ್ರದ್ದು ಯಾವತ್ತೂ ಸೀರೆದು ಮತ್ತು ಬ್ಲೌಸ್ದು ಕಲರು ನಮಗೆ ಚೇಂಜ್ ಇರ್ಬೇಕು ರೀ. ಅಂದ್ರೆ ನಮ್ಗೆ ಏನಾಗ್ತೈತೆ ರೀ, ವರ್ಕ್ ಮಾಡ್ಲಿಕ್ಕೆ ಭಾಳ ಚಲೋ ಅನ್ನಿಸ್ತೈತೆ ರೀ. ಆರಿ ವರ್ಕರ ಆಗಲ್ರಿ, ಮಷಿನ್ ವರ್ಕರ ಆಗಲ್ರಿ. ಈಗ ನೋಡ್ರಿ, ಇದು ಜಾಂಬ್ಳಿ ಕಲರ್ ಐತ್ರಿ, ಅದು ಸ್ಕೈ ಬ್ಲೂ ಕಲರ್ ಐತ್ರಿ ಸೀರೆ. ಎಷ್ಟು ಚಂದ ಕಲರ್ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ಇದು ಒಂದು ಬ್ಲೌಸ್ದೊಳಗೆ ನಾನು ಸ್ಕೈ ಬ್ಲೂ ಕಲರ್ ವರ್ಕ್ ಮಾಡ್ತೇನೆ ರೀ. ಅದಕ್ಕಿಂತ ಮುಂಚೆ ನಾವು ಬ್ಲೌಸಿಂದು ಸೈಡೆಲ್ಲ ಏನು ಎಳಿ ಎಳಿ ಬಂದಿರ್ತೈತಲ್ರಿ, ನೀಟಾಗಿ ಕಟ್ ಮಾಡ್ಕೋಬೇಕ್ರಿ. ಈಗ ಬ್ಲೌಸ್ ಒಳಗೆ ಏನಂದ್ರೆ, ಈಗ ಒಂದು ಕಡೆ ದೊಡ್ಡ ಬಾರ್ಡ್ರ್ ಕೊಟ್ಟಿರ್ತಾರೆ, ಒಂದು ಕಡೆ ಸಣ್ಣ ಬಾರ್ಡ್ರ್ ಕೊಟ್ಟಿರ್ತಾರೆ. ಇದ್ರೊಳಗೆ ನೋಡ್ರಿ, ಎರಡೂ ಕಡೆ ಸಮ ಬಾರ್ಡ್ರ್ ಐತ್ರಿ. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ದೊಡ್ಡ ಬಾರ್ಡ್ರ್ ಸಣ್ಣ ಬಾರ್ಡ್ರ್ ಕೊಟ್ರೆ ದೊಡ್ಡ ಬಾರ್ಡ್ರ್ ಸ್ಲೀವ್ಸಿಗೆ ಬಿಡ್ಬೇಕ್ರಿ, ಸಣ್ಣ ಬಾರ್ಡ್ರ್ ಬ್ಯಾಕ್ ನೆಕ್ ತೊಗೋಬೇಕು, ಬ್ಯಾಕ್ ಸೈಡಿಂದು ನೆಕ್ಕಿಗೆ ತೊಗೋಬೇಕ್ರಿ. ಎರಡೂ ಕಡೆ ಸಮ ಇರೋದ್ರಿಂದ ನಾನು ಈಗ ಅರ್ಧ ಕರೆಕ್ಟಾಗಿ ಮಡ್ಚ್ಕೊಳತ್ತೇನೆ ನೋಡ್ರಿ. ಹಿಂಗೆ ನಾವು ಕರೆಕ್ಟಾಗಿ ಮೊದ್ಲು ಮಡ್ಚ್ಕೋಬೇಕು ನೋಡ್ರಿ ಇದು ಬ್ಲೌಸ್ ಪೀಸ್ನ. ಈ ಕಡೆನೂ ಈ ಕಡೆದು ಕರೆಕ್ಟ್ ಅರ್ಧ ನಾವು ಮಡ್ಚ್ಕೋಬೇಕ್ರಿ. ಮಡ್ಚ್ಕೊಂಡು ಫಸ್ಟ್ ನಾನು ನಿಮಗೆ ಬ್ಯಾಕ್ ಸೈಡಿಂದು ಹೆಂಗೆ ಮಾರ್ಕ್ ಮಾಡೋದು ಅಂತ ತೋರಿಸ್ಲಿಕ್ಕತ್ತೇನೆ ನೋಡ್ರಿ. ಆಮೇಲೆ ನಿಮ್ಗೆ ಫ್ರಂಟ್ ಸೈಡ್ದು ಸ್ಲೀವ್ಸ್ ಕಡೆದು ಮಾರ್ಕ್ ಮಾಡಿಬಿಟ್ಟು ತೋರಿಸ್ತೇನೆ ರೀ. ಈಗ ನೋಡಿರಿ, ಬ್ಯಾಕ್ ಸೈಡ್ ನಾವು ಮಾರ್ಕ್ ಮಾಡೋ ಮುಂದೆ ಲಕ್ಷ್ಯ ಕಟ್ ನೋಡ್ರಿ. ಮತ್ತು ನೋಡ್ರಿ, ಇಲ್ಲೇ ಬ್ಯಾಕ್ ಸೈಡ್ದು ಮಾರ್ಕ್ ಮಾಡೋ ಮುಂದೆ ನಾವೇನು ಮಾಡ್ಬೇಕ್ರಿ, ಅವ್ರದ್ದು ಫುಲ್ ಲೆಂತ್ ಎಷ್ಟು ಐತಿ, ಅವ್ರದ್ದು ಬ್ಯಾಕ್ ನೆಕ್ ಎಷ್ಟು ಐತಿ ಅಂತ ನೋಡ್ಕೋಬೇಕ್ರಿ.
ಈಗ ನಾವು ಮಾರ್ಕಿಂಗ್ದು ಮಾಡ್ಲಿಕ್ಕೆ ರೀ ನಾವು ಮೆಜರ್ಮೆಂಟ್ ತೊಗೊಂಡಿರ್ತೇವಲ್ರಿ, ಅದ್ರೊಳಗೆ ನೋಡ್ಬೇಕು ನೋಡ್ರಿ. ಈಗ ನೋಡ್ರಿ ಅವ್ರದ್ದು ಫುಲ್ ಲೆಂತ್ ಹದಿನಾಲ್ಕು ಐತ್ರಿ, ಹದಿನಾಲ್ಕು ಮತ್ತು ಅವ್ರದ್ದು ನೆಕ್ ಬ್ಯಾಕ್ ಸೈಡು ಒಂಬತ್ತುವರೆ ಐತ್ರಿ. ಈಗ ಅವ್ರದ್ದು ಬ್ಯಾಕ್ ಸೈಡ್ದು ಫುಲ್ ಲೆಂತ್ ನೋಡೋದು ನೋಡ್ರಿ. ಈಗ ನಾವು ಹೊಲ್ಯಾಕಂತ ಹೇಳಿ ಬ್ಲೌಸ್ ಹೊಲ್ಯಾಕಂತ ಮಾ ಮೆಜರ್ಮೆಂಟ್ ತೊಗೊಂಡಿರ್ತೇವೆ ಅಂತ ಹೇಳಂದು ತೊಗೊಂಡಿರ್ತೇವೆ ರೀ. ವರ್ಕ್ ಮಾಡೋರು ಅಷ್ಟೇ ಇರ್ತೀರಲ್ಲ ನೀವು, ಬ್ಯಾಕ್ ಫುಲ್ ಲೆಂತು ಬ್ಯಾಕ್ದು ಮತ್ತು ನೆಕ್ದು ಮೆಜರ್ಮೆಂಟ್ ತೊಗೋಬೇಕು ನೋಡ್ರಿ. ಬ್ಯಾಕ್ ಸೈಡ್ ಇದು ದೊಡ್ಡ ಬಾರ್ಡ್ರ್ ಇರೋದ್ರಿಂದ ನೋಡ್ರಿ ಇಲ್ಲಿ ನಾನು ಇಷ್ಟ ಇಷ್ಟು ಬಾರ್ಡ್ರ್ ತೊಗೊಳತ್ತೇನೆ ರೀ. ಅವ್ರೇನಂದ್ರಿ ತೊಗೊಲಿಲ್ಲ ಅಂದ್ರೂ ನಡೀತೈತ್ರಿ, ಕೆಲವೊಬ್ರು ಬಾರ್ಡ್ರ ಬೇಡ ಅಂತಾರೆ ರೀ ಬ್ಯಾಕ್ ಸೈಡ, ಅಂದ್ರೆ ನಾವು ವರ್ಕ್ ಮಾಡ್ಸಕ್ಕೆ ಕುಂತಿದ್ದು ಚಂದ ಕಾಣಿಸ್ಬೇಕು, ಬ್ಯಾ ಬ್ಯಾಕ್ ಬಾರ್ಡ್ರ್ ಬೇಡ ಅಂತಾರೆ. ಇವರು ಸ್ವಲ್ಪ ಇರಲಿ ರೀ ಬಾರ್ಡ್ರ್ ಚಂದ ಕಾಣಿಸ್ತೈತ್ರಿ ಅಂತಂದ್ರಿ. ಅದಕ್ಕೆ ಸ್ವಲ್ಪ ಬಾರ್ಡ್ರ್ ತೊಗೊಂಡು ಈ ಕೆಳಗಡೆ ಇದ್ದಿದ್ದು ಬಾರ್ಡ್ರ್ ಕಟ್ ಮಾಡಿಬಿಡ್ತೇನೆ ನೋಡ್ರಿ. ಅವ್ರದ್ದು ಫುಲ್ ಲೆಂತ್ ಹದಿನಾಲ್ಕು ಇರೋದ್ರಿಂದ ಇಲ್ಲಿ ಹದಿನೈದು ತೊಗೊಂಡೇನೆ ನೋಡ್ರಿ. ಯಾಕಂದ್ರೆ ಮ್ಯಾಗ ಒಂದು ಅರ್ಧ ಇಂಚು ಕೆಳಗೆ ಒಂದು ಅರ್ಧ ಇಂಚು ಏನಾಗ್ತೈತ್ರಿ ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತೆ ನೋಡ್ರಿ. ಇಲ್ಲಿ ಮಾರ್ಕ್ ಮಾಡಿದೆ, ಮ್ಯಾಗ ಒಂದು ಅರ್ಧ ಇಂಚು ಕೆಳಗೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ಹೋದ್ರೆ ಫುಲ್ ಲೆಂತ್ ಅವ್ರದ್ದು ಹದಿನಾಲ್ಕು ಕರೆಕ್ಟಾಗಿ ಬರ್ತೈತ್ರಿ. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ಇಲ್ಲಿ ಹದಿನೈದು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕ್ರಿ. ಇಲ್ಲಿ ಐದೂವರೆ ಇಂಚಿಗೆ ವಿಡ್ತು ಶೋಲ್ಡ್ರ್ ವಿಡ್ತು ಮತ್ತು ಎರಡೂವರೆ ಇಂಚಿಗೆ ನೆಕ್ ವಿಡ್ತು. ಶೋಲ್ಡ್ರ್ ವಿಡ್ತು ಮೂರು ಇಂಚ್ ತೊಗೊಂಡೇನ್ರಿ, ನೆಕ್ ವಿಡ್ತು ಎರಡೂವರೆ ಇಂಚ್ ತೊಗೊಂಡೇನ್ರಿ. ಈಗ ನೋಡ್ರಿ ಇಷ್ಟು ಮಾರ್ಕ್ ಮಾಡ್ಕೊಂಡ್ಬಿಟ್ರಿ. ನಾವೇನು ಮಾಡ್ಬೇಕ್ರಿ, ಈಗ ಬ್ಯಾಕ್ ಸೈಡ್ದು ಅವ್ರದ್ದು ಬ್ಯಾಕ್ ನೆಕ್ ಎಷ್ಟು ಫುಲ್ ಲೆಂತ್ ಐತಿ ಅಂತ ನೋಡ್ಬೇಕ್ರಿ. ಫುಲ್ ಲೆಂತ್ ಒಂಬತ್ತುವರೆ ಐತ್ರಿ. ಒಂಬತ್ತುವರೆ ಇದ್ರಿ ಏನು ಮಾಡ್ಬೇಕ್ರಿ, ನಾವು ಹತ್ತಕ್ಕೆ ಮಾರ್ಕ್ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ಮ್ಯಾಗ್ ಸ್ಟಿಚಿಂಗ್ ಪರ್ಪಸ್ ಅರ್ಧ ಇಂಚ್ ಹೋಗ್ತೈತಲ್ರಿ. ಈಗ ನೋಡ್ರಿ ನೀಟಾಗಿ ಹತ್ತಕ್ಕೆ ನಾನು ಮಾರ್ಕ್ ಮಾಡ್ಕೊಳತ್ತೇನೆ ರೀ. ಲಕ್ಷ್ಯ ಕೊಟ್ಟು ನೋಡ್ರಿ, ನೀವು ಲಕ್ಷ್ಯ ಕೊಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗ್ತೈತೆ ನೋಡ್ರಿ. ಫುಲ್ ಲೆಂದಿ ಐತಿ ವಿಡಿಯೋ ಅಂಥೇಳಿ ಬೇಜಾರು ಮಾಡ್ಕೋಬೇಡ್ರಿ. ಈಗ ನೋಡ್ರಿ ನಾನಿಲ್ಲಿ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳತ್ತೇನೆ ರೀ. ಇಲ್ಲಿ ಲೆಂತಿಗೂ ಕೆಳಗಡೆ ಇಂತ್ರ ಲೆಂತಿಗೂ ಮೂರು ಇಂಚ್ ಇರ್ಬೇಕ್ರಿ, ಇಲ್ಲಿಂತ್ರ ಇಲ್ಲಿನೂ ಮೂರು ಇಂಚ್ ಇರ್ಬೇಕ್ರಿ. ಇಟ್ಬಿಟ್ಟು ನಾವೀಗ ಇದನ್ನು ರೌಂಡ್ ನೆಕ್ ಹಾಕೋಬೇಕು ನೋಡ್ರಿ. ಇದ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡ್ತೈತೆ ನೋಡ್ರಿ ಬಿಗಿನರ್ಸಿಗೆ, ಹೆಂಗೆ ರೌಂಡ್ ನೆಕ್ ಹಾಕೊಳ್ಳೋದಂತೇಳಿ. ಈಗ ನೋಡ್ರಿ ನಾ ಹಾಕ್ಲಿಕತ್ತೇನಲ್ರಿ, ಅದನ್ನ ಲಕ್ಷ್ಯ ಕೊಟ್ಟು ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತೆ ನೋಡ್ರಿ. ಭಾಳ ಈಸಿಯಾಗಿ ಹಾಕತ್ತೇನ್ರಿ. ಮೊದ್ಲು ಇಲ್ಲಿ ನಾವು ಮೂರು ಇಂಚಿಗೆ ಒಂದು ಟಿಕ್ ಇಟ್ಟಿದ್ವಲ್ರಿ, ಅಲ್ಲಿ ಸ್ಟ್ರೇಟ್ ಲೈನ್ ಹಾಕಿದೆ ರೀ. ಹಾಕಿ ಇಲ್ಲಿ ಒಂದು ವಸ್ತು ಐತ್ರಿ, ಇದನ್ನೊಂದು ಯೂಸ್ ಮಾಡಿಬಿಟ್ರಿ ಅಂದ್ರೆ ನೀವು ಸ್ಕೇಲ್ನ ನೀವು ಆರಾಮಾಗಿ ರೌಂಡ್ ನೆಕ್ ಹಾಕ್ಬೋದು ನೋಡ್ರಿ. ಅದಕ್ಕೆ ಹೇಳೋದ್ರಿ ನಿಮ್ಗೆ ಆರ್ಮ್ ಹೋಲ್ದು ರೌಂಡ್ ಸ್ಕೇಲ್ ತಗೋರಿ ತಗೋರಿ ಅಂತ ಹೇಳಿ. ಇದನ್ನ ಯೂಸ್ ಮಾಡಿದ್ರೆ ಏನಾಗ್ತೈತ್ರಿ, ಆರ್ಮ್ ರೌಂಡ್ ಹಾಕೋ ಮುಂದೆ ಯೂಸ್ ಆಗ್ತೈತ್ರಿ, ರೌಂಡ್ ನೆಕ್ ಹಾಕೋ ಮುಂದೆ ಯೂಸ್ ಆಗ್ತೈತ್ರಿ. ಈ ಒಂದು ಸ್ಕೇಲ್ ಯೂಸ್ ಮಾಡಿಬಿಟ್ಟು ನೀವು ಆರಾಮಾಗಿ ರೌಂಡ್ ನೆಕ್ ನೋಡ್ರಿ ಇಲ್ಲಿ ಹಾಕ್ಬಿಟ್ರಿಲ್ರಿ, ಹೆಚ್ಚು ಕಮ್ಮಿ ಆಗಲೇ ಇಲ್ರಿ. ಈಗ ಬ್ಯಾಕ್ ಸೈಡ್ದು ನಾನು ಮಾರ್ಕ್ ಮಾಡಿದ್ದೆ ರೀ. ಈಗ ಅರ್ಧ ಕರೆಕ್ಟಾಗಿ ಸಮ ಮರ್ ಮಡ್ಚ್ಕೊಂಡಿದ್ವಲ್ರಿ. ಈಗ ಇದನ್ನು ಈಗ ನೋಡ್ರಿ ನಾನು ಜಸ್ಟ್ ಹಂಗೆ ಇಲ್ಲಿ ನಾನು ನಿಮ್ಗೆ ಅಜ್ಮಾಸ್ ಅಂದ್ರೂ ಆರ್ಮ್ ಹೋಲ್ದು ರೌಂಡ್ ನಾವು ಐದೂವರೆ ಇಂಚಿಗೆ ಡೌನಿಂಗ್ ಮಾಡಿಕೊಂಡು ಆರ್ಮ್ ಹೋಲ್ ಶೇಪ್ ಹಾಕೊಬಂದು ಅಂತ ಒಂದು ಮಾರ್ಕ್ ಮಾಡ್ಕೊಂಡೆ ರೀ.
ಇದೇನು ನಮಗೆ ಬೇಕಾಗಿಲ್ಲ ರೀ, ನಮಗೆ ನೆಕ್ ನೆಕ್ ಸೈಡ್ ಅಷ್ಟೇ ನಾವು ವರ್ಕ್ ಮಾಡೋ ಮಾಡಕ್ಕೆ ಕುಂತಿದ್ಕೆ ನಮಗೆ ನೆಕ್ ಮಾರ್ಕಿಂಗ್ ಅಷ್ಟೇ ಆದ್ರೆ ಸಾಕು ನೋಡ್ರಿ. ಜಸ್ಟ್ ಅಜಮಾಸ್ ನಿಮ್ಗೆ ಇಷ್ಟು ಬರ್ತೈತಿ ಆರ್ಮೋಲ್ ರೌಂಡ್ ಅಂತ ತೋರಿಸಿದ್ ನೋಡ್ರಿ. ಈಗ ನೋಡ್ರಿ, ನಾವು ಅರ್ಧ ಮಡಚ್ಬಿಟ್ಟು ಇದನ್ನೊಂದು ಮಾರ್ಕ್ ಮಾಡ್ಕೊಂಡಿದ್ದೀವಿ ರೀ. ರೌಂಡ್ ಹಾಫ್ ರೌಂಡ್ ನೆಕ್ನ ಈಗ ಮಾರ್ಕ್ ಮಾಡ್ಕೊಂಡೇನಿ ರೀ. ಈಗೇನು ಮಾಡ್ಬೇಕು ರೀ, ಫುಲ್ ರೌಂಡ್ ನೆಕ್ ಬರ್ಬೇಕಲ್ರಿ. ಈಗ ಇದ್ರ ಮತ್ತೆ ಉಲ್ಟಾ ಮಡ್ಚ್ಬೇಕು ನೋಡ್ರಿ. ಮಡ್ಚಿದ ಮಡಿಸಿ ನಾವು ಅದ್ರ ಮ್ಯಾಗ ಟ್ಯಾಪ್ ಟ್ಯಾಪ್ ಮಾಡ್ಬೇಕ್ರಿ. ಅಂದ್ರೆ ನಾವು ಸ್ವಲ್ಪ ಸ್ವಲ್ಪ ಬಡದ್ವಿ ಅಂದ್ರೆ ಏನಾಗ್ತೈತ್ರಿ, ಇಲ್ಲಿ ನಾವು ಏನು ಮಾರ್ಕ್ ಮಾಡಿರ್ತೇವಲ್ರಿ ಅಲ್ಲಿ ನೀಟಾಗಿ ಮೂಡಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ನಾ ಹೆಂಗೆ ನಿಮಗೆ ಬಡ್ದು ತೋರಿಸ್ತೇನೆ ನೋಡ್ರಿ. ನೀಟಾಗಿ ಹಿಂಗೆ ಮಡ್ಚ್ಕೊಂಡು ಕರೆಕ್ಟ್ ಇಟ್ಕೋಬೇಕ್ರಿ, ಮತ್ತು ಯದ್ವಾ ತದ್ವಾ ಇಟ್ಕೋಬಾರ್ದ್ರಿ. ನೀಟಾಗಿ ಇಟ್ಕೊಂಡ್ರೆ ಚಂದ ಬರ್ತೈತ್ರಿ. ಹಿಂಗೆ ನಾವು ಬ್ಯಾಕ್ ಸೈಡಿಂದು ವರ್ಕ್ ಮಾಡೋದು, ಬ್ಯಾಕ್ ನೆಕ್ದು ನಾವು ಶೇಪ್ನ ಕರೆಕ್ಟಾಗಿ ಮಾಡ್ಕೋಬೋದು ನೋಡ್ರಿ. ಈಗ ತೆಗೆದು ನೋಡಿದ್ರೆ ಪರ್ಫೆಕ್ಟ್ ನಮಗೆ ಬ್ಯಾಕ್ ನೆಕ್ಕ ಬಂದಿರ್ತೈತ್ರಿ. ಈಗ ನೋಡ್ರಿ, ಈ ಥರ ನಾನು ಬಡ್ಕೊಂಡ್ಬಿಟ್ಟು ಇಷ್ಟು ಚಂದಾಗೆ ಟ್ಯಾಪ್ ಮಾಡ್ಕೊಳತ್ತೇನೆ ರೀ. ಅಂದ್ರೆ ಆ ಕಡೆದು ಇಲ್ಲಿ ಮೂಡ್ಲಿ ಇನ್ನೊಂದು ಸೈಡ್ ಅಂತ ಹೇಳಂದು ಈ ಟೈಪ್ ಮಾಡತ್ತೇನೆ ನೋಡ್ರಿ. ಸ್ವಲ್ಪ ಇಲ್ಲಿ ನಮ್ಗೆ ವಿಡಿಯೋ ಸ್ಕಿಪ್ ಆಗಿಬಿಡ್ತ್ರಿ. ಬ್ಯಾಕ್ ಸೈಡ್ ನೀಟಾಗಿ ಹಂಗೆ ಟ್ಯಾಪ್ ಮಾಡ್ಕೊಂಡೆ ಕರೆಕ್ಟ್ ರೌಂಡ್ ನೆಕ್ ಬಂತು. ಈಗ ನೋಡ್ರಿ, ಫ್ರಂಟ್ ಸೈಡಿಂದು ತೋರ್ಸಾತೇನೆ ರೀ. ವಿಡಿಯೋ ಇದು ವಿಡಿಯೋನ ಆಗ್ಲಿಲ್ಲ ರೀ, ಕಟ್ ಆಗಿಬಿಡ್ತು. ಇಲ್ಲಿ ನೋಡ್ರಿ, ಇದ್ರದ್ದು ವಿಡ್ತನು ಎರಡೂವರೆ ಇಂಚಿಗೆ, ಇಲ್ಲಿಂತ್ರ ಇಲ್ಲೇ ಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡ್ಬಿಟ್ರಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡೆ ರೀ. ಫ್ರಂಟ್ ಪಾರ್ಟ್ ನೋಡ್ರಿ, ಇದು ಇಲ್ಲಿಗೆ ನಾ ಇದನ್ನ ಯೂಸ್ ಮಾಡಿದೆ ನೋಡ್ರಿ. ಕರ್ವ್ ಸ್ಕೇಲ್ ಅನ್ನೋದು ಆರ್ಮ್ ಹೋಲ್ದು ಸ್ಕೇಲ್ ಅಂತಾರಲ್ರಿ, ಆರ್ಮ್ ಹೋಲ್ ಶೇಪ್ ಹಾಕಕ್ಕೆ ಕರ್ವ್ ಸ್ಕೇಲ್ ತೊಗೋತೀವಿ, ಅದನ್ನು ಯೂಸ್ ಮಾಡಿಬಿಟ್ಟು ರೌಂಡ್ ಶೇಪ್ ಹಾಕಿದ್ ನೋಡ್ರಿ. ಎಷ್ಟು ಈಸಿಯಾಗಿ ರೌಂಡ್ ಶೇಪ್ ಬಂದುಬಿಡ್ತ್ರಿ. ಹಿಂಗೆ ಮಾರ್ಕಿಂಗ್ ಮಾಡ್ಲಕ್ಕ ಭಾಳ ತಲೆಬ್ಯಾನ್ ಆಗ್ತಿರ್ತೈತ್ರಿ ಒಬ್ಬೊಬ್ರಿಗೆ, ಬಿಗಿನರ್ಸ್ಗರ ಈಗ ಮಾರ್ಕಿಂಗ್ ಹೆಂಗೆ ಮಾಡೋದು ಅನಿಸ್ತಿರ್ತೈತ್ರಿ. ಹಂಗೆ ರೌಂಡ್ ಸ್ಕೇಲೇ ನಾವು ಮಾರ್ಕ್ ಮಾಡ್ಕೊಂಬಿಟ್ಟು ಈಗ ಸ್ಲೀವ್ಸ್ದು ಸ್ಲೀವ್ಸ್ ನೋಡ್ರಿ, ಇಲ್ಲಿ ನಾನು ಏನು ಮಾಡಾತೀನಿ ಅಂದ್ರೆ ಇದ್ರದ್ದು ಫುಲ್ ಲೆಂತ್ ನೋ ಫುಲ್ಲದು ವಿಡ್ತು ಎಷ್ಟೈತಂತ ನೋಡ್ಕೋಬೇಕು ನೋಡ್ರಿ. ಅವ್ರೇನಂದಾರಿ, ಬಾರ್ಡ್ರ್ ಏನು ತೆಗಿಬೇಡ, ದೊಡ್ಡ ಬಾರ್ಡ್ರ ಇರಲಿ, ಈ ದೊಡ್ಡ ಬಾರ್ಡ್ರದ ನಾವು ನಮ್ಗೆ ಸ್ಲೀವ್ಸ್ ರೆಡಿ ಮಾಡಿಕೊಡ್ರಿ ಅಂದಾರ. ಅವ್ರದ್ದು ಇದು ವಿಡ್ತದ್ದು ಲೆಂತು ತರ್ಟಿ ಫೋರ್ ಐತ್ರಿ. ತರ್ಟಿ ಫೋರ್ ಅರ್ಧ ಅಂದ್ರೆ ಸೆವೆಂಟೀನ್ ಆಗ್ತೈತ್ರಿ. ಸೆವೆಂಟೀನ್ ಇದು ಮಿಡಲ್ ಆಗ್ತೈತೆ ನೋಡ್ರಿ. ಇದು ನಮಗೆ ಅರ್ಧ ಕರೆಕ್ಟ್ ಮಾರ್ಕ್ ಮಾಡ್ಕೋಬೇಕ್ರಿ. ಇಲ್ಲೊಂದು ಸ್ಲೀವ್ಸು ಅಲ್ಲೊಂದು ಸ್ಲೀವ್ಸು, ಎರಡು ಸ್ಲೀವ್ಸ್ ಅಂತ ಆಗ್ತಾವೆ ನೋಡ್ರಿ. ಈಗ ನೋಡ್ರಿ, ಈ ಕಡೆ ಫ ಎಷ್ಟು ಬರ್ತೈತೆ ಅಂದ್ರೆ ತರ್ಟ್ ಸೆವೆಂಟೀನ್ ಒಳಗೆ ಮತ್ತೆ ಅರ್ಧ ಬರ್ತೈತೆ ನೋಡ್ರಿ. ಎಂಟೂವರೆ ಇಂಚಿಗೆ ಕರೆಕ್ಟಾಗಿ ಮತ್ತೆ ಮಾರ್ಕ್ ಮಾಡ್ಕೊಳ್ಳೋದು ನೋಡ್ರಿ. ಕರೆಕ್ಟಾಗಿ ಮತ್ತೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಮತ್ತೆ ನಾವು ಸ್ಟ್ರೇಟ್ ಲೈನ್ ಹಾಕೋಬೇಕು ನೋಡ್ರಿ. ಹಾಕ್ಕೊಂಡ್ಬಿಟ್ಟು ಈಗ ನಾನು ಸ್ಲೀವ್ಸ್ದು ಮಾರ್ಕ್ ಮಾಡ್ಕೊಳತ್ತೇನೆ ರೀ. ಲಕ್ಷ್ಯ ಕೊಟ್ಟು ನೋಡ್ರಿ, ಈ ಥರ ಮಾರ್ಕ್ ಮಾಡ್ಕೊಳಕ್ಕೆ ಕುಂತೇನೆ ನೋಡ್ರಿ. ಈಗ ನಾನು ಈಗ ಇದು ಈ ಥರ ನಾವು ಮಾರ್ಕ್ ಮಾಡ್ಕೊಂಡಿಂದ ಸ್ಲೀವ್ಸ್ದು ವಿಡ್ತು ಎಷ್ಟೈತಿ ಅಂತ ನೋಡ್ಕೋಬೇಕ್ರಿ. ಅವ್ರದ್ದು ಕೆಳಗಡೆ ಫಿಟ್ಟಿಂಗ್ ಬಿಡ್ತ್ರಿ. ಅದಕ್ಕಿಂತ ಮುಂಚೆ ಲೆಂತ್ ಹಾಕೊಂಬಿಡೋಣ್ರಿ. ಲೆಂತ್ ಅವ್ರು ಎಂಟು ಇಂಚ್ ಅಷ್ಟೇ ಹೇಳ್ಯಾರಿ. ಎಂಟು ಇಂಚ್ ಅಂದ್ರೆ ನಾವು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳತ್ತೇನೆ ರೀ ಅವ್ರದ್ದು ಸ್ಲೀವ್ಸ್ದು ಲೆಂತ್. ಅಂದ್ರೆ ಮ್ಯಾಗ ಒಂದು ಅರ್ಧ ಇಂಚು, ಕೆಳಗೆ ಒಂದು ಅರ್ಧ ಇಂಚು ಏನಾಗ್ತೈತ್ರಿ, ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತ್ರಿ. ಇಷ್ಟು ನಾವು ಮಾರ್ಕ್ ಮಾಡ್ಕೊಂಬಿಟ್ಟು ಕೆಳಗಡೆ ಅವ್ರದ್ದು ಸ್ಲೀವ್ಸ್ದು ಫಿಟ್ಟಿಂಗು ವಿಡ್ತ್ ಎಷ್ಟೈತಿ ಅಂತ ನೋಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಅವ್ರದ್ದು ವಿಶ್ ವಿಡ್ತ್ ಎಷ್ಟೈತಿ ಅಂಥೇಳಿ ನಿಮಗೆ ತೋರಿಸ್ತೇನೆ. ಅವ್ರದ್ದು ಸ್ಲೀವ್ಸ್ದು ಫಿಟ್ಟಿಂಗ್ ಬಿಡ್ತು ಇಲ್ಲಿ ಸಿಕ್ಸ್ ಇಂಚು, ಈ ಕಡೆ ಸಿಕ್ಸ್ ಇಂಚು, ಅಂದ್ರೆ ಪರ್ಫೆಕ್ಟ್ ಟ್ವೆಲ್ವ್ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳತ್ತೇನೆ ನೋಡ್ರಿ. ಈ ಟೈಪ್ ಮಾರ್ಕ್ ಮಾಡ್ಕೊಂಡ್ರೆ ಕರೆಕ್ಟ್ ಪರ್ಫೆಕ್ಟ್ ನಮ್ಗೆ ಇಲ್ಲಿ ನಾವು ಇಷ್ಟು ಇಷ್ಟೇ ನಾವು ವಿಡ್ತ್ ಲೆಂತಿಗೆ ನಾ ಏನು ಮಾಡ್ಬೇಕ್ರಿ, ವರ್ಕ್ ಮಾಡ್ಬೇಕ್ರಿ. ಇಲ್ಲಿನೂ ಹಂಗೆ ಮಾರ್ಕ್ ಮಾಡ್ಕೊಳ್ಳೋದ್ರಿ, ಸಿಕ್ಸ್ ಇಂಚು ಸಿಕ್ಸ್ ಇಂಚು ಅಂದರೆ ಟ್ವೆಲ್ವ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋದು. ಈಗ ನಾ ಮಾಡಕ್ಕೆ ಕುಂತಿದ್ದ ಮಷಿನ್ ವರ್ಕಿಂದ ಮಾರ್ಕಿಂಗ್ ಹಾಕಾತೇನಲ್ರಿ. ಅವ್ರು ಏನಂದಾರ್ರಿ ನನ್ಗೆ ತಳಗಡೆ ಹಿಂಗೆ ಬ್ಯಾಕ್ ಫ್ರಂಟಿಗೆ ಏನು ವರ್ಕ್ ಮಾಡಿರ್ತೀರಲ್ಲ ಕೆಳಗಡೆನೂ ಅದನ್ನ ವರ್ಕ್ ಮಾಡಿರಿ, ಮ್ಯಾಗ ಒಂದು ಏನರ ಮೋತಿಫ್ ಗತೆ ಫ್ಲವರ್ ಮಾಡಿರಿ ಅಥವಾ ಬುಟ್ಟ ಬುಟ್ಟ ಹಾಕ್ಬಿಡ್ರಿ ಅಂದಾರ. ನಾವು ಕೆಳಗಡೆ ಹಿಂಗೆ ವರ್ಕ್ ಮಾಡಿಬಿಟ್ಟು ಮ್ಯಾಗ ಬುಟ್ಟ ಬುಟ್ಟನೂ ಹಾಕ್ಬೋದು ರೀ, ಅಥವಾ ಮಿಡಲ್ ಒಂದು ಏನರ ಫ್ಲವರ್ ಮಾಡ್ಬೋದು ನೋಡಿರಿ. ಈ ಟೈಪ್ ನಾವು ಸ್ಲೀವ್ಸ್ದು ನಾರ್ಮಲ್ ಆಗಿ ನಾವು ನಾರ್ಮಲ್ ಸಿಂಪಲ್ ಡಿಸೈನ್ ಮಾಡತ್ತೀವಿ ವರ್ಕ್ ಅಂದ್ರೆ ಆ ಟೈಪ್ ನಾವು ಮಾರ್ಕ್ ಮಾಡ್ಕೊಂಬಿಟ್ರೆ ಸ್ಲೀವ್ಸ್ದು ಸಾಕು ನೋಡಿರಿ. ಈಗ ಫ್ರಂಟ್ ಪಾರ್ಟು ಮಾರ್ಕಿಂಗ್ ಆತ್ರಿ, ಬ್ಯಾಕ್ ಪಾರ್ಟು ಮಾರ್ಕಿಂಗ್ ಆತ. ಬ್ಯಾಕ್ ಸೈಡ್ ಮಾರ್ಕಿಂಗ್ ಮಾಡಿಂದ ಒಂದು ಕಾಲು ಇಂಚಿಗೆ ಬಿಟ್ಟು ಮತ್ತೊಂದು ಮಾರ್ಕಿಂಗ್ ಮಾಡೇನ್ರಿ. ಈ ಒಂದು ಸ್ಕೇಲ್ ಯೂಸ್ ಮಾಡಿಬಿಟ್ಟು ಇಷ್ಟು ಚಂದ ನಾ ಮಾರ್ಕಿಂಗ್ ಮಾಡೇನಿ. ಅದು ಯಾಕೆ ನಾನು ಸುತ್ತಲೂ ಮತ್ತು ಕಾಲು ಇಂಚಿಗೆ ಮಾರ್ಕಿಂಗ್ ಮಾಡಿದೆ ಅಂದ್ರೆ ಅಲ್ಲಿಂದ ನಾವು ವರ್ಕ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. Bye friends.